ಜಿಲ್ಲೆಯ 8 ತಾಲೂಕುಗಳಿಗೆ ನೀರಾವರಿ ಕಲ್ಪಿಸುವ ಬೃಹತ್ ಯೋಜನೆ ಕೈಗೆತ್ತಿಕೊಳ್ಳಲು ಜಿಲ್ಲಾ ರೈತ ಸಂಘ ಸಾಕಷ್ಟು ಒತ್ತಾಯ ಮಾಡುತ್ತಾ ಬಂದಿದ್ದು, ಈ ನೀರಾವರಿ ಯೋಜನೆಗೆ ಹಾವೇರಿ ಜಿಲ್ಲೆಯ ಎಲ್ಲ ಶಾಸಕರು ವಿಧಾನಸಭೆಯಲ್ಲಿ ಮಾತನಾಡಿದ್ದು ರೈತ ಸಂಘ ಸ್ವಾಗತಿಸುತ್ತದೆ. ರಾಜ್ಯ ಸರ್ಕಾರ ಬೇಡ್ತಿ ಹಾಗೂ ವರದಾ ನದಿ ಜೋಡಣೆ ಪ್ರಕರಣವನ್ನು ಗಂಭೀರವಾಗಿ ಪರಿಗಣಿಸಿ ಕೇಂದ್ರ ಸರ್ಕಾರಕ್ಕೆ ಒಪ್ಪಿಗೆ ಸೂಚಿಸಿ ಕೇಂದ್ರ ಸರ್ಕಾರದ ಮೇಲೆ ಒತ್ತಡ ಹಾಕಬೇಕು ಹಾಗೂ ಉತ್ತರ ಕರ್ನಾಟಕದ ಸಂಸದರು ಕೇಂದ್ರ ಸರ್ಕಾರದ ಗಮನವನ್ನು ಸೆಳೆದು ಕೂಡಲೇ ಬೇಡ್ತಿ ಮತ್ತು ವರದಾ ನದಿಯ ಜೋಡಣೆಯನ್ನು ಮಂಜೂರು ಮಾಡಬೇಕೆಂದು ಜಿಲ್ಲಾ ರೈತ ಸಂಘ ಒತ್ತಾಯಿಸುತ್ತದೆ. ಈ ಯೋಜನೆ ಅನುಷ್ಠಾನಗೊಳ್ಳುವವರೆಗೂ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳ ವಿರುದ್ಧ ನಿರಂತರವಾಗಿ ನ್ಯಾಯ ಸಿಗುವವರೆಗೂ ಹೋರಾಟ ತೀವ್ರಗೊಳಿಸಲಾಗುವುದು ಎಂದು ಎಚ್ಚರಿಸುತ್ತಾ ಮುಂದಿನ ಕೆಲವು ಬೇಡಿಕೆಗಳ ಬಗ್ಗೆ ನಮ್ಮ ಮಲ್ಲಿಕಾರ್ಜುನ ಬಳ್ಳಾರಿಯವರು ಮಾತಾಡ್ತಾರೆ. ಪತ್ರಿಕಾ ವರದಿಯನ್ನು ಕೊಡುವ ಉದ್ದೇಶ ಇವತ್ತು ಅತಿ ಅವಶ್ಯಕತೆ ಇದ್ದಿದ್ದರಿಂದ ಇವತ್ತು ಪ್ರೆಸ್ ಮೀಟ್ ಮಾಡಲಿಕ್ಕೆ ಬರಬೇಕಾಯಿತು. ನಮ್ಮ ಬೆಳೆ ವಿಮೆಗೆ ಸಂಬಂಧಪಟ್ಟಂಗೆ 2023-24ನೇ ಸಾಲಿನ ಬೆಳೆ ವಿಮೆ ತುಂಬಿದ ರೈತರಿಗೆ ರಿಲಯನ್ಸ್ ಕಂಪ್ನಿಯವರು 102 ಪ್ರಕರಣಗಳನ್ನು ಆಕ್ಷೇಪಣೆಗೆ ವ್ಯಕ್ತಪಡಿಸಿ ಕೇಂದ್ರ ಸರ್ಕಾರದ ಮೇಲೆ ಮೊರೆ ಹೋಗಿ ರೈತರಿಗೆ ವಿಮಾ ಪರಿಹಾರ ಕೊಡಲು ನಿರಾಕರಿಸಿದರು. ರೈತ ಸಂಘದ ನಿರಂತರ ಪ್ರಯತ್ನದಿಂದ ಮಾನ್ಯ ಹಾವೇರಿ ಜಿಲ್ಲೆಯ ಸಂಸದರಿಗೆ ಒತ್ತಡ ಹೇರಿದ ಕಾರಣ ನಮ್ಮ ಹಾವೇರಿ ಸಂಸದರಾದ ಬಸವರಾಜ ಬೊಮ್ಮಾಯಿಯವರು ರೈತ ಸಂಘಟನೆಗೆ ವಿಮಾ ಪರಿಹಾರ ಕೊಡಿಸುವುದಾಗಿ ಭರವಸೆ ನೀಡಿದರು. 102 ಪ್ರಕರಣದಲ್ಲಿ 69 ಪ್ರಕರಣಗಳನ್ನು ಇತ್ಯರ್ಥಪಡಿಸಿ 48 ಕೋಟಿ ಹಣವನ್ನು ರೈತರ ಖಾತೆಗೆ ಜಮಾ ಆಗಿದ್ದು, ಉಳಿದ 33 ಪ್ರಕರಣಗಳನ್ನು ತಡೆ ಹಿಡಿದರು. ಅದರ ವಿರುದ್ಧ ದಿನಾಂಕ 7/12/2024ರಿಂದ ರಾಜ್ಯ ರೈತ ಸಂಘ ನಿರಂತರ ಅಹೋರಾತ್ರಿ ಧರಣಿ ನಡೆಸಿ ಸತ್ಯಾಗ್ರಹ ನಡೆಸಿ ಹಾವೇರಿ ಜಿಲ್ಲೆಯ ರೈತ ಸಂಘದ ಕೂಗು ಬೆಳಗಾವಿ ಅಧಿವೇಶನದಲ್ಲಿ ಚರ್ಚೆಗೆ ಗ್ರಾಸವಾದ ಕಾರಣ ದಿನಾಂಕ 17/12/24ರಂದು ಕರ್ನಾಟಕ ಸರ್ಕಾರ ರೈತ ಸಂಘದ ಪ್ರತಿನಿಧಿಗಳೊಂದಿಗೆ ಚರ್ಚಿಸಿ ಜಿಲ್ಲೆಯ ಶಾಸಕರು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದ ಶಿವಾನಂದ ಪಾಟೀಲ್ ಮತ್ತು ಜಿಲ್ಲೆಯ ಹಿರಿಯ ಅಧಿಕಾರಿಗಳೊಂದಿಗೆ 2 ಗಂಟೆ ಸುದೀರ್ಘ ಚರ್ಚೆ ಮಾಡಿ 10 ದಿನದಲ್ಲಿ ಬೆಳೆ ವಿಮೆಯನ್ನು ಕೊಡಿಸಲು ಒಪ್ಪಿದ್ದು, ಅದರಂತೆ ಈಗಾಗಲೇ 6 ಕೋಟಿ 55 ಲಕ್ಷ ರೂಪಾಯಿಗಳನ್ನು ರೈತರ ಖಾತೆಗೆ ಜಮಾ ಮಾಡಿದ್ದು, ಇದು ರೈತ ಹೋರಾಟಕ್ಕೆ ತಂದ ಜಯ.
2024-25 ಮಧ್ಯಂತರ ಬೆಳೆ ವಿಮೆಗೆ ರೈತ ಸಂಘ ಕರೆ ನೀಡಿದ ಪರಿಣಾಮ ಹಾವೇರಿ ಜಿಲ್ಲೆಯ ರೈತ ಸಂಘ ಇಡೀ ರಾಜ್ಯಕ್ಕೆ ಮಾದರಿಯಾಗಿದ್ದು, ಮಧ್ಯಂತರ ಬೆಳೆ ವಿಮೆ ಪರಿಹಾರಕ್ಕೆ ಇಡೀ ರಾಜ್ಯದಲ್ಲಿ 98,000 ಅರ್ಜಿಗಳನ್ನು ಸಲ್ಲಿಕೆ ಆದರೆ ಅದರಲ್ಲಿ 82,000 ಅರ್ಜಿಗಳು ಹಾವೇರಿ ಜಿಲ್ಲೆಯಿಂದ ಸಲ್ಲಿಕೆಯಾಗಿದೆ. ಅರ್ಜಿ ಸಲ್ಲಿಸಿದ ರೈತರಿಗೆ 6ರಿಂದ 8 ದಿನದೊಳಗಾಗಿ ರೈತರ ಖಾತೆಗೆ ಹಣ ಜಮಾ ಮಾಡುವುದಾಗಿ ಜಿಲ್ಲಾ ಉಸ್ತುವಾರಿ ಸಚಿವರು ತಿಳಿಸಿದ್ದರು. ಅದೇ ರೀತಿ ಈಗ ಹಲವಾರು ರೈತರಿಗೆ ಅರ್ಜಿ ಸ್ವೀಕೃತಿ ಮತ್ತು ಆಕ್ಷೇಪಣೆ ಮೆಸೇಜ್ಗಳು, ಆಕ್ಷೇಪಣೆ ಅರ್ಜಿಗಳು ಸಲ್ಲಿಸಿದ ರೈತರಿಗೆ ಫೋನ್ ಮುಖಾಂತರ ಬರುತ್ತಿದ್ದು, ಶೀಘ್ರದಲ್ಲೇ ರೈತರ ಖಾತೆಗೆ ಜಮಾ ಆಗುತ್ತದೆ. 12 ಜಿಲ್ಲೆಗಳಲ್ಲಿ 12 ದಿನ ಜಿಲ್ಲೆಯ 8 ತಾಲೂಕಿನ ರೈತ ಸಂಘದ ಹೋರಾಟದ ಫಲವಾಗಿ ರೈತರಿಗೆ ನ್ಯಾಯ ಸಿಕ್ಕಿದೆ. ಹಾಗೂ ಜಿಲ್ಲಾಧಿಕಾರಿಗಳು ಬೆಳೆ ಹಾನಿ ಪರಿಹಾರವನ್ನು ಕೂಡ ಒಂದು ವಾರದೊಳಗಾಗಿ ರೈತರ ಖಾತೆಗೆ ಜಮಾ ಮಾಡುವುದಾಗಿ ಭರವಸೆ ಕೊಟ್ಟಿದ್ದು, ಅದರಂತೆ ಜಿಲ್ಲಾಡಳಿತ ರೈತರಿಗೆ ನ್ಯಾಯ ಒದಗಿಸಲು ಸಿದ್ಧತೆ ನಡೆಸಿದೆ. ಹಾಗೆಯೇ ಬಹುದಿನದ ಬೇಡಿಕೆಯಾದ ಪ್ರತ್ಯೇಕ DCC bank ಬದಲಾಗಿ KCC ಬ್ಯಾಂಕಿನ ಪ್ರಾದೇಶಿಕ ಕಚೇರಿಯನ್ನು ಜನವರಿ ತಿಂಗಳಲ್ಲಿ ಪ್ರಾರಂಭಿಸುವುದಾಗಿ ಸರ್ಕಾರ ಮಾತು ಕೊಟ್ಟಿದ್ದು, ವಲಯ ಕಚೇರಿ ಪ್ರಾರಂಭಿಸುವುದಾಗಿ ಭರವಸೆ ನೀಡಿದ್ದಾರೆ. ವಿದ್ಯುತ್ಗೆ 2023 ಮೊದಲು TC ಹಣ ಸಂದಾಯ ಮಾಡಿದ ರೈತರಿಗೆ ಅತಿ ಶೀಘ್ರದಲ್ಲೇ ಟೆಂಡರ್ ಕರೆದು TC ಹಾಕಲಾಗುವುದು ಮತ್ತು 50 ರೂಪಾಯಿ ತುಂಬಿದ ತಾತ್ಕಾಲಿಕ RR number ಪಡೆದ ರೈತರಿಗೆ ಎಸ್ಟಿಮೇಟ್ ಮಾಡಿಸಿ ಹಣ ಸಂದಾಯ ಮಾಡಿದರೆ TC ಕೊಡಲಾಗುವುದು ಎಂದು ಅಧಿಕಾರಿಗಳು ತಿಳಿಸಿದ್ದು, ಇದು ಕೂಡ ರೈತ ಸಂಘದ ಸತತ ಹೋರಾಟಕ್ಕೆ ತಂದ ಜಯ. ಹಾವೇರಿ ಜಿಲ್ಲೆಯ ರೈತರ 13 ಬೇಡಿಕೆ ಬಗ್ಗೆ ಗಂಭೀರವಾಗಿ 2 ತಾಸು ಸುವರ್ಣಸೌಧ.
ಉಸ್ತುವಾರಿ ಸಚಿವರು ಮತ್ತು ಶಾಸಕರ ಕಡೆ ನಡುವೆ ಚರ್ಚೆ ಆದಾಗ ಕೆಲವೊಂದು ಅಂಕಿ ಅಂಶವನ್ನು ತಪ್ಪು ಮಾತಾಡಿದರು ಅಧಿಕಾರಿಗಳು. ಅದನ್ನು ಆಗ ಅವರಿಗೆ ಸಬೂತ್ ಹೇಳಿದ್ವಿ DC ಅವ್ರ ಎದುರಿಗೆ, ನೋಡ್ರಿ ಅವತ್ತು ಹಿಂಗೆ ಹೇಳಿದ್ರಿ, ಇವತ್ತು ಹಿಂಗೆ ಹೇಳಕತ್ತಾರ, ತಪ್ಪು ಮಾಡ್ತಾರೆ. ನೀವು KDP ಸಭೆಗೆ ಬಂದ್ರೆ ಅವ್ರೇನು ಅದಕ್ಕೆ ಕೊಡ್ತಾರ ಅಂಕಿ ಸಂಶ, ಅದಕ್ಕೆ ಹ್ಞೂ ಅಂತೀರಿ ನೀವು. ಸೊ ಅದು ಹಂಗೆ ಆಗಬಾರ್ದು. KDP ಸಭೆಗೆ ನಮ್ಮಂಥವ್ರನ್ನ ಒಂದು ನಾಲ್ಕೈದು ಮಂದಿ ಕರೆದ್ರೆ ಚಲೋ ಅಂತ ನಾವು ಬೇಡಿಕೆ ಇಟ್ವಿ. ಸೊ ಅದು ರೂಲ್ನೊಳಗಿಲ್ಲ. ಆದರೂ ಕೂಡ ನಾನು ಹಾವೇರಿಗೆ ಬರತ್ಲೆ KDP ಸಭೆಗಿಂತ ಮೊದಲ ನಿಮ್ಮ ಕುಟಾಗ ಚರ್ಚೆ ಮಾಡಿ ಆಮೇಲೆ ಆ ಸಭೆಗೆ ಹೋಗ್ತೀನಿ ಅಂತ ಸಚಿವರು ಒಪ್ಪಿಗೆ ಕೊಟ್ರೆ ನಾವು ಅದನ್ನು ಸ್ವಾಗತಿಸ್ತೇವೆ. ಯಾಕಂದ್ರೆ ಅಲ್ಲಿ ಏನಾರ ಬದಲಾವಣೆ ಆಗಬೇಕಾದ್ರೆ ಇದರ ಅವಶ್ಯಕತೆ ಐತಿ. ಮತ್ತು ರೈತ ಉತ್ಪಾದಕರ ಕಂಪ್ನಿಗಳು ಏನು ಮಾಡ್ಯಾರ FEO ಅಂತೇಳಿ, ಅದಕ್ಕೆ ಅನುದಾನ ಕೊಡೋದನ್ನು ಬಂದ್ ಮಾಡಿಬಿಟ್ರ. ನಾವು ಅನುದಾನ ಕೊಡ್ತೇವೆ, ಇಷ್ಟು ಮಂದಿ ನೌಕರು ತಗರ್ರಿ, ನೀವು 5 ಲಕ್ಷ ಕೊಡಿಸ್ರಿ, ನಾ 5 ಲಕ್ಷ ಕೊಡ್ತೀನಿ, ನೀ 10 ಕೊಡಿಸು, ನಾ 10 ಕೊಡ್ತೀನಿ, ಹೀಗೆಲ್ಲ ಹೇಳಿ ನಮ್ಮ ಹಾವೇರಿಯಾಗ ಸುಮಾರು 13 ಕಂಪ್ನಿ ಅದಾವೆ ಸದ್ಯ ರನ್ನಿಂಗ್ ಇರೋವು. ಕೆಲವೊಂದು ಹಂಗೆ ಅದಾವು ರನ್ನಿಂಗ್ ಇರೋವು. ಈಗ ಸದ್ಯ ಒಂದು 13 ಕಂಪ್ನಿ ಅದಾವೆ. ಅವಕ್ಕೆ ಯಾವಕ್ಕೂ ಅನುದಾನ ಕೊಟ್ಟಲ್ಲ, ಅದು ಶೀಘ್ರ ಬಿಡುಗಡೆ ಮಾಡಿರಿ ಅಂತ ಒತ್ತಾಯ ಮಾಡೇವಿ, ಮಾಡ್ತೇವೆ ಅಂತಲೂ ಹೇಳ್ಯಾರ. ಅದ್ರ ಜೊತೆಗೆ ಸೆಕೆಂಡರಿ ಟ್ರಾನ್ಸ್ಫರ್ ಕೊಡಂಗಿಲ್ಲ ಅವ್ರಿಗೆ, ಗೊಬ್ಬರಕ್ಕೆ ಸೊಸೈಟಿಗೆ ಕೊಟ್ಟಂಗೆ ಅದನ್ನು ಕೊಡ್ರಿ ಅಂದವಿ. ಇಲ್ಲಿ KDP ಮೀಟಿಂಗ್ಗಿಂತ ಮೊದಲು ಬಂದಾಗನ ಫೆಡ್ರೇಷನವ್ರು ಕರೆದು ಮೀಟಿಂಗ್ ಮಾಡಿ ನಿಮಗೆ ಸಾಲ್ವ್ ಮಾಡ್ತೇವೆ ಅಂತ ಹೇಳ್ಯಾರ. ಒಟ್ಟಾರೆ ಈ ಎಲ್ಲ ಬೇಡಿಕೆಯ ಜೊತೆಗೆ ವಿಮಾ ಕಂಪ್ನಿದು ನಾವೇನು ಹಳೇದು ಉಳಿದದ್ದು ಅಂದ್ವಲ್ಲ, ಈಗ ಆಗಲೇ 6.5 ಕೋಟಿ ರೂಪಾಯಿ ನಮ್ಮ ರೈತರ ಖಾತೆಗೆ ಜಮಾ ಆತು. 33 ಪ್ರಕರಣಗಳು ಉಳಿದಿದ್ವಲ್ಲ, ಅವು ಆಲ್ರೆಡಿ ಈಗ ನಮ್ಮ ರೈತರ ಖಾತೆಗೆ ಜಮಾ ಹಾಕ್ಯಾರ. ಅದ್ರ ಜೊತೆಗೆ ವಿಮಾದ ಮೋಸದ ಬಗ್ಗೆ ನಾವು ಟೋಟಲ್ ಅಂಕಿ ಸಂಖ್ಯೆ ತಗೊಂಡೀನಿ, ನಿಮ್ಗೆ ಇದನ್ನು ಅಂಕಿ ಸಂಖ್ಯೆದ್ದು ಒಂದು ಟೇಬಲ್ ಹಾಕ್ತೀನಿ. ಮುಂಗಾರ್ಯಾಗ 255 ಕೋಟಿ ರೂಪಾಯಿನ ನಾವು ಮತ್ತು ಸರ್ಕಾರ ತುಂಬೇವಿ. ಅವ್ರು ಕೊಟ್ಟಿರೋದು 187 ಕೋಟಿ, ಅಂದ್ರೆ 68.3 ಕೋಟಿ ರೂಪಾಯಿನ ಉಳಿಸ್ಕೊಂಡ್ರು. ಹಿಂಗಾರ್ಯಾಗ ನಾವು ಮತ್ತು ಸರ್ಕಾರ ಸೇರಿ 71 ಕೋಟಿ ರೂಪಾಯಿ ತುಂಬೇವಿ, ಅವ್ರು ಕೊಟ್ಟಿರೋದು 21 ಕೋಟಿ, ಅಲ್ಲೊಂದು 50 ಕೋಟಿ ಉಳಿಸ್ಕೊಂಡ್ರು. ಒಟ್ಟು 117, 17.8 ಅಂದ್ರೆ 118 ಕೋಟಿನ ಒಂದು ವರ್ಷದಾಗ ರಿಲಯನ್ಸ್ ಕಂಪ್ನಿಗೆ ಲಾಭ ಆಯ್ತು, ರೈತರಿಗೆ ಆಗಲಿಲ್ಲ. ನಾವು ಅದನ್ನು ಯಾಕೆ ಲೆಕ್ಕ ಹೇಳ್ತೇವೆ ಅಂದ್ರೆ, ಹೋದ ವರ್ಷ ಅತೀವ ಬರಗಾಲ ಕಂಡವಿ, ಒಂದು 100 ವರ್ಷದಾಗ ಆಗದಂತಹ ಬರಗಾಲ ಕಂಡವಿ. ನಮ್ಮೆಲ್ಲರಿಗೂ ವಿಮಾ ಬರಬೇಕಾಗಿತ್ತು, ವಿಮಾ ಕಂಪ್ನಿಗೆ ಯಾವ ಕಾರಣಕ್ಕೂ ಲಾಭ ಆಗಬಾರ್ದಾಗಿತ್ತು. ನಾವು ತುಂಬಿದ ಪ್ರೀಮಿಯಮ್ ನಮಗೆ ಕೊಡಲಿಲ್ಲ. ನಾವು ತುಂಬಿದ ಪ್ರೀಮಿಯಮ್ಮು 255 ಒಂದು 70, ಸೊ 325 ಕೋಟಿ ರೂಪಾಯಿ ನಾವು ತುಂಬಿದ್ರೆ ನಮಗೆ ಕೊಟ್ಟರವರು 200 ಕೋಟಿ. ಸೊ 118 ಕೋಟಿ ರೂಪಾಯಿನ ಅವ್ರು ಉಳಿಸ್ಕೊಂತಾರೆ. ಅಂದ್ರೆ ವಿಮಾ ಕಂಪ್ನಿ ಅನ್ನೋದು ಒಂದು ಮೋಸ ಅನ್ನೋದಕ್ಕೆ ನಾವು ಅದನ್ನು ಅಂಕಿಅಂಶ ಹೇಳಾಕತ್ತೇವೆ ಅಷ್ಟೇ. ಒಟ್ಟಾರೆ ಮೊನ್ನೆ ನಡೆದದ್ದಕ್ಕೆ ನಮ್ಮ ಹೋರಾಟಕ್ಕೆ ಭಾಳಷ್ಟು ಬೆಲೆ ಕೊಟ್ಟು ಸರ್ಕಾರ ಕೆಲಸ ಮಾಡಕತ್ತೈತಿ. ಈಗ ಆಲ್ರೆಡಿ ವಿಮಾ ಬಂದೈತಿ. ಏನು ವಿಮಾ ಈ ವರ್ಷ ವಿಮಾ ತುಂಬೇವಲ್ಲ, AICಗೆ. ಆ ವಿಮಾ ತುಂಬಿದವ್ರಿಗೆ ಹಿಂಗೆ ಅತಿವೃಷ್ಟಿ ಆದ್ರೆ ಹಾಳಾದ್ರೆ ಅರ್ಜಿ ಕೊಡಬೇಕು ಅನ್ನೋಂತಹ ಕಾನೂನ್ಯಾಗ ಐತಿ. ಆದ್ರೆ ಆ ರೈತರಿಗೆ ಅದು ನಾಲೆಜ್ ಇಲ್ಲ. ಹಾವೇರಿ ರೈತರಿಗೆ ನಮ್ಮ ಸಂಘಟನೆಯಿಂದ ಅವರಿಗೆ ಪ್ರಜ್ಞೆ ಮೂಡಿಸಿದ್ರಿಂದ ಇಡೀ ಜಿಲ್ಲೆ ಒಳಗೆ 82,500 ಅರ್ಜಿ ಬಂದವು. ಇಡೀ ರಾಜ್ಯಕ್ಕೆ 90,000 ಬಂದವು. ಅಂದ್ರೆ 6,500 ಅರ್ಜಿ ಮಾತ್ರ, 7,500 ಅರ್ಜಿ ಮಾತ್ರ ಇಡೀ ರಾಜ್ಯಕ್ಕೆ ಬಂದ್ರೆ ನಮ್ಮ ಜಿಲ್ಲೆ ಒಳಗಷ್ಟ 82,500 ಅರ್ಜಿ ಬಂದವು. ವಿಮಾ ಹಾಳಾದ್ರೆ ಅತಿವೃಷ್ಟಿ ಆತಲ್ಲ, ಅತಿವೃಷ್ಟಿ ಆದ್ರೆ ನಾವು ವಿಮಾ ಕಂಪ್ನಿಗೆ ಅರ್ಜಿ ಕೊಡಬೇಕು. ಅದು ರೂಲ್ ಐತಿ. ಮಳೆಯಾಗಿ 24 ತಾಸಿನೊಳಗೆ ಕೊಡಬೇಕು. 7 ದಿವಸದೊಳಗೆ ಅವ ಬಂದು ನೋಡ್ಬೇಕು. 7 ದಿವಸದೊಳಗೆ. ನಾವು 82,000 ಅರ್ಜಿ ಕೊಟ್ಟದಕ್ಕೆ ತಿಂಗಳಾದರೂ ನೋಡೋಕೆ ಬರಲಿಲ್ಲ. ನಾವು ಜಿಲ್ಲಾ ಅಧಿಕಾರಿಗಳ ಮೇಲೆ ಫೋರ್ಸ್ ಹಾಕ್ತಾನೇ ಇದ್ವಿ, 7 ದಿವ್ಸಕ್ಕೆ ಬರಬೇಕು, ಈಗ ಇಷ್ಟು ದಿವಸ ಆಯ್ತು, ತಿಂಗಳಾಯ್ತು ಅಂತಂತ. ಲೇಟಾದರೂ ಚಿಂತೆ ಇಲ್ಲ, ನಾವು ಅಲ್ಲಿ ಕುಂತದಕ್ಕೆ ಮತ್ತು ಕೊಡಬೇಕಲ್ಲ. ಸೊ ಈಗ 82,500 ಅರ್ಜಿ ಯಾರು ಇಟ್ಟಾರ ಆ ಅರ್ಜಿದಾರರಿಗೆ ಮಾತ್ರ ವಿಮಾ ಬರ್ತದೆ. ಎಷ್ಟು ಬರ್ತೈತಿ? 20ರಿಂದ 80% ಮಟನೂ ಬರ್ತೈತಿ. ಯಾರ್ಯಾರು ಹೆಂಗೆ ಹೆಂಗೆ ಹೊಲ ಹಾಳಾಗ್ಯಾವ ಹಂಗಂಗೆ ಬರ್ಕಂದಾರ. ಸರಾಸರಿ ಒಬ್ಬ ರೈತಗೆ 3,000 ರಿಂದ 5,000 ರೂಪಾಯಿ ಒಂದು ಎಕರೆಗೆ ಸಿಗ್ತೈತಿ. ಒಂದು ಎಕರೆಗೆ ಸುಮಾರು 40ರಿಂದ 50 ಕೋಟಿ ರೂಪಾಯಿ ರೈತ ಸಂಘಟನೆ ಹೋರಾಟದಿಂದ ನಮ್ಮ ರೈತರಿಗೆ ಸಿಗ್ತೈತಿ. ಅದಕ್ಕೆ ನಾವು ಏನು ನಮ್ಮ ಪ್ರತಿಭಟನೆಗೆ ಯಾರ್ಯಾರು ನಮಗೆ ಕೈ ಜೋಡಿಸ್ಯಾರ, ಮೊಟ್ಟ ಮೊದಲನೇದಾಗಿ ಮಾಧ್ಯಮದ ಮಿತ್ರರ ಸಹಕಾರ ದೊಡ್ಡದೈತಿ, ಮಠಾಧೀಶರು ಬಂದಾರ, ಪ್ರಗತಿಪರ ಸಂಘಟನೆಗಳು ಬಂದವು, ನಮ್ಮೆಲ್ಲ 8 ತಾಲೂಕಿನ ಅನ್ನದಾತರು ಇದಕ್ಕೆ ತನು ಮನ ಧನ ಸಹಾಯ ಮಾಡಿ ಅಲ್ಲೇ ಮಲಗ್ಯಾರ. ಸೊ ಎಲ್ಲರಿಗೂ ತಮ್ಮ ಮೂಲಕ ಜಿಲ್ಲಾ ರೈತ ಸಂಘ ಹೃತ್ಪೂರ್ವಕ ಅಭಿನಂದನೆ ಸಲ್ಲಿಸ್ತೇವೆ ಎಲ್ಲರಿಗೂ. ಇಲ್ಲ ಬೇಡ್ತಿ ವರದಾ ನದಿನ ಅವ್ರು ಮಾತಾಡ್ರ ಅಂದ್ರೆ, ಬೇಡ್ತಿ ವರದಾ ನದಿ ಬರೀ ಮಾತಾಡಿದ್ರೆ ಮುಗಿಲಿಲ್ಲ, ನೀವು ರಾಜ್ಯ ಸರ್ಕಾರದವ್ರು ಒಪ್ಪಿಗೆ ಕೊಡ್ರಿ ಅಂತ ನಾವು ಡಿಮಾಂಡ್ ಇಟ್ಟು ಬಂದೇವೆ. ಈ ಅಧಿವೇಶನದೊಳಗನ ಮಾಡಿರಿ ಅಂತ ಹೇಳೀವಿ. ಈ ಅಧಿವೇಶನದೊಳಗೆ ಇಲ್ಲ ಕ್ಯಾಬಿನೆಟ್ ಮೀಟಿಂಗ್ ಮಾಡಿ ಮಾಡಿರಿ, ಒಟ್ಟು ಅದಕ್ಕೆ ಒಪ್ಪಿಗೆ ಕೊಡ್ರಿ, ರಾಜ್ಯದ ಕೂಟ ನಾವು ಹೊಡೆದಾಡೋಣ ಅಂತೇಳಿ. DCC bank ಕೇಳಿದ್ವಿ, ಕೊಡ್ತೇವೆ ಅಂದಾರ. ಹಳೆ ವಿಮಾದ್ವೆಲ್ಲ ಕೊಡ್ತೇವೆ ಅಂದಾರ. ಅದ್ರಾಗ ನಾವು ಹಾಲು ಸಹಾಯಧನ ಕೇಳಿದ್ವಿ 6 ತಿಂಗಳದ್ದು, ಅದು 6 ಕೋಟಿ ರೂಪಾಯಿ ಐತಿ.
ರಾಜ್ಯದ ಏನಾರ ಆಗಲಿ ನಿಮ್ಮ ಜಿಲ್ಲೆಗೆ ಹಾಕಿಸ್ತೀನಿ ಅಂತೇಳಿ ಮಂತ್ರಿಗಳು ಒಪ್ಪಿಗೆ ಕೊಟ್ಟಾರ. ಸದ್ಯದಾಗ ನಮಗೆ ಯಾವ ಬೇಡಿಕೆಗೂ ಇಲ್ಲ ಅಂದಿಲ್ಲ, ಆದ್ರೆ ಒಂದಿಷ್ಟು ಕಾಲಾವಕಾಶ ಟೈಮ್ ಆಗ್ತೈತಿ. ಏನು ಈಗೇನು ಅರ್ಜಿ ತಗೊಂಡ್ರೆ ದುಡ್ಡು ಬರ್ತೈತಲ್ಲ, ಅದು 8ರಿಂದ 10 ದಿವಸ ಬರ್ತೈತಿ. ಇವನ್ನೆಲ್ಲ ನೋಡೋದ್ರ ಸಂಬಂಧ ನಾವು ಒಂದು ಟೈಮ್ ಬಾಂಡ್ ಹಾಕಿ ಮೊನ್ನೆ ವಾಪಸ್ ತಕ್ಕಂದವಿ. ಜನವರಿ 30ರ ಮಟ ಇವೆಲ್ಲ ಮುಗಿಸ್ಬೇಕು. ಜನವರಿ 30ರೊಳಗೆ ಮುಗಿಲಿಲ್ಲ ಅಂದ್ರೆ ಫೆಬ್ರವರಿ 2ರಿಂದ ನಾವು ಮತ್ತೆ ಹೋರಾಟ ಚಾಲೂ ಮಾಡ್ತೀವಿ. ಆದ್ರೆ ಹಿಂಗೆ ಕುಂದ್ರಂಗಿಲ್ಲ, ಏನು ಮಾಡ್ತೇವೆ ಅನ್ನೋದು ಅವಾಗ ಹೇಳ್ತೇವೆ. ಅಂದ್ರೆ ಹೋರಾಟವನ್ನು ದೊಡ್ಡ ಪ್ರಮಾಣದ ನಾವು ಪ್ರಾರಂಭ ಮಾಡ್ತೇವೆ ಫೆಬ್ರವರಿ 2ರಿಂದ. ಇವಕ್ಕೇನಾರ ಹೆಚ್ಚು ಕಮ್ಮಿ ಆದ್ರೆ ಇವೆಲ್ಲವನ್ನೂ ಒಪ್ಕೊಂಡಾರ. ಯಾಕಂದ್ರೆ ಜನವರಿಯಾಗನ DCC bank ಹಿಂದೆ ಸಂಸದರು ಹೇಳಿದರು ಆಗೈತಿ ಕಚೇರಿ ಉದ್ಘಾಟನೆ ಮಾಡ್ತೇನೆ ಅನ್ನೋ ಕತೆ 2 ವರ್ಷ ಆತು, ಆಗಿಲ್ಲ. ಈಗ ಅದನ್ನು ಜನವರಿಯಾಗ ಓಪನ್ ಮಾಡ್ತೇವೆ ಅಂದಾರ ವಲಯ ಕಚೇರಿಯನ್ನು. ನಾವೇನು ಬೇಡಿಕೆ ಕೇಳೀವಿ ಎಲ್ಲವಕ್ಕೂ ಸರ್ಕಾರ ಸ್ಪಂದಿಸೈತಿ. ಸೊ ಅದಕ್ಕೆ ನಾವು ಸರ್ಕಾರಕ್ಕೂ thanks ಹೇಳ್ತೇವೆ.